ಮಿಥುನ ರಾಶಿಯವರೇ, ಗುರಿ ನಿರ್ಧಾರವೇ ಒಂದು ಸಶಕ್ತ ಭವಿಷ್ಯದ ರಹಸ್ಯವಾಗಿದೆ. ಆದರೆ ಕಾಲ ಮತ್ತು ದಿಕ್ಕಿನ ಅರಿವಿಲ್ಲದೆ ತೆಗೆದುಕೊಂಡ ಸಂಕಲ್ಪವು ಆಗಾಗ್ಗೆ ಹೋರಾಟವಾಗಿಯೇ ಉಳಿದುಬಿಡುತ್ತದೆ. ಜೀವನ ಎನ್ನುವುದು ನಿಂತ ನೀರಲ್ಲ, ಬದಲಾಗಿ ಅದೊಂದು ನಿರಂತರವಾಗಿ ಹರಿಯುವ ಶಕ್ತಿ. ಮತ್ತು ಮಿಥುನ ರಾಶಿಯ ಜಾತಕದವರಿಗೆ ಸಮಯದ ಈ ಪ್ರವಾಹವು ಈಗ ಒಂದು ನಿರ್ಣಾಯಕ ತಿರುವನ್ನು ಪಡೆಯಲಿದೆ. ನಮಸ್ಕಾರ, ನಾನು ನಿಮ್ಮ ಜ್ಯೋತಿಷ್ಯ ಮಾರ್ಗದರ್ಶಕ. ಇಂದು ನಾವು ಎರಡು ಸಾವಿರ ಇಪ್ಪತ್ತಾರನೇ ಸಾಲಿನ ಆ ಮೊದಲ ಅಧ್ಯಾಯವನ್ನು ವಿಶ್ಲೇಷಣೆ ಮಾಡಲಿದ್ದೇವೆ. ಅದು ನಿಮ್ಮ ಮುಂಬರುವ ಇಡೀ ವರ್ಷದ ಅಡಿಪಾಯವನ್ನು ಹಾಕಲಿದೆ. ನಾವು ಮಾತನಾಡುತ್ತಿರುವುದು ಮಿಥುನ ರಾಶಿ ಮತ್ತು ಮಿಥುನ ಲಗ್ನದವರಿಗಾಗಿ ಜನವರಿ ಎರಡು ಸಾವಿರ ಇಪ್ಪತ್ತಾರನ ಭವಿಷ್ಯದ ಬಗ್ಗೆ. ನಮಗೆಲ್ಲರಿಗೂ ಚೆನ್ನಾಗಿ ತಿಳಿದಿದೆ, ಎರಡು ಸಾವಿರ ಇಪ್ಪತ್ತೈದು ನಿಮಗೆ ಕೇವಲ ಒಂದು ವರ್ಷವಾಗಿರಲಿಲ್ಲ, ಬದಲಾಗಿ ಅದೊಂದು ಕಠಿಣ ಪರೀಕ್ಷೆಯಾಗಿತ್ತು. ಹೋರಾಟ, ದೂರವಾಗುವಿಕೆ ಮತ್ತು ಮಾನಸಿಕ ಒತ್ತಡ ಇವೆಲ್ಲವನ್ನೂ ನಿಮ್ಮ ಕುಂಡಲಿಯು ನೋಡಿದೆ. ಆದರೆ ನನ್ನ ಬಳಿ ಇರುವ ಗ್ರಹ ದಶೆಗಳ ವಿಶ್ಲೇಷಣೆಯು ಸ್ಪಷ್ಟ ಸಂಕೇತವನ್ನು ನೀಡುತ್ತಿದೆ. ಅದೇನೆಂದರೆ, ಎರಡು ಸಾವಿರ ಇಪ್ಪತ್ತಾರು ಪುನರುತ್ಥಾನದ ಮರುಯೋಳಿಗೆಯ ವರ್ಷವಾಗಿದೆ. ಈ ವರ್ಷವು ನಿಮಗೆ ಆ ಪ್ರತಿಷ್ಠೆ ಮತ್ತು ಅಧಿಕಾರವನ್ನು ಮರಳಿ ನೀಡಲು ಬಂದಿದೆ ಮತ್ತು ನೀವು ಅದಕ್ಕೆ ನಿಜವಾಗಿಯೂ ಅರ್ಹರಾಗಿದ್ದೀರಿ. ಬನ್ನಿರಿ, ಗ್ರಹಗಳ ಈ ಭಾಷೆಯನ್ನು ಅರ್ಥ ಮಾಡಿಕೊಳ್ಳೋಣ ಮತ್ತು ಆಕಾಶದಲ್ಲಿ ಈ ಘಟನಾವಳಿಗಳು ಏಕೆ ನಡೆಯುತ್ತಿವೆ ಎಂಬುದನ್ನು ತಿಳಿಯೋಣ. ಮೊದಲನೇ ಘಟನೆ, ಚತುರ್ಗ್ರಹಿ ಯೋಗ. ತಿಂಗಳ ಆರಂಭದಲ್ಲಿ, ಅಂದರೆ ಜನವರಿ ಒಂದರಿಂದ ಸುಮಾರು ಜನವರಿ ಹದಿಮೂರರವರೆಗೆ ನಿಮ್ಮ ಏಳನೇ ಮನೆಯಲ್ಲಿ ಗ್ರಹಗಳ ಜಾತ್ರೆಯೇ ಸೇರಿದೆ. ಏಳನೇ ಮನೆ ಯಾವುದರದ್ದು? ನಿಮ್ಮ ಪಾಲುದಾರರದ್ದು, ನಿಮ್ಮ ಪತಿ ಅಥವಾ ಪತ್ನಿಯದ್ದು, ನಿಮ್ಮ Business ಪಾರ್ಟ್ನರ್ ಮತ್ತು ನಿಮ್ಮ ಸಾರ್ವಜನಿಕ ಇಮೇಜ್ಗೆ ಸಂಬಂಧಿಸಿದ್ದು. ಇಲ್ಲಿ ನಾಲ್ಕು ಗ್ರಹಗಳು ಒಟ್ಟಿಗೆ ಕುಳಿತಿವೆ. ರಾಜನಾದ ಸೂರ್ಯ, ಸೇನಾಪತಿಯಾದ ಮಂಗಳ, ರಾಜಕುಮಾರನಾದ ಬುಧ ಮತ್ತು ಮಂತ್ರಿಯಾದ ಶುಕ್ರ. ಈಗ ಯೋಚಿಸಿ, ಒಂದು ಚಿಕ್ಕ ಕೋಣೆಯಲ್ಲಿ ರಾಜ, ಸೇನಾಪತಿ, ರಾಜಕುಮಾರ ಮತ್ತು ಮಂತ್ರಿ ಎಲ್ಲರೂ ಒಟ್ಟಿಗೆ ಬಂದರೆ ಮತ್ತು ಎಲ್ಲರೂ ತಮ್ಮ ತಮ್ಮ ಮಾತೇ ನಡೆಯಬೇಕು ಎಂದು ಬಯಸಿದರೆ ಅಲ್ಲಿ ಏನಾಗುತ್ತದೆ? ಅಲ್ಲಿ ಗದ್ದಲವಿರುತ್ತದೆ, ಅಲ್ಲಿ ಶಾಖ ಹೆಚ್ಚಾಗುತ್ತದೆ. ಸರಿಯಾಗಿ ಇದೇ ಪರಿಸ್ಥಿತಿ ನಿಮ್ಮ ಸಂಬಂಧಗಳು ಮತ್ತು ವ್ಯಾಪಾರದಲ್ಲಿ ತಿಂಗಳ ಮೊದಲ ಹದಿನೈದು ದಿನಗಳ ಕಾಲ ಇರಲಿದೆ. ಇದನ್ನು ನಾವು ಹೈ ಎನರ್ಜಿ ಝೋನ್, ಹೆಚ್ಚಿನ ಶಕ್ತಿಯ ವಲಯ ಎಂದು ಕರೆಯಬಹುದು. ಎರಡನೇ ಘಟನೆ, ಮಹಾಪರಿವರ್ತನೆ. ಜನವರಿ ಹದಿಮೂರು ದಿನದ ಹದಿನಾಲ್ಕರ ನಂತರ ಈ ಸಂಪೂರ್ಣ ದೃಶ್ಯ ಬದಲಾಗುತ್ತದೆ. ಈ ಎಲ್ಲಾ ಗ್ರಹಗಳು ಸೂರ್ಯ, ಮಂಗಳ, ಬುಧ, ಶುಕ್ರ ಒಂದೊಂದಾಗಿ ನಿಮ್ಮ ಎಂಟನೇ ಮನೆಗೆ ಚಲಿಸುತ್ತವೆ, ಅಂದರೆ ಮಕರ ರಾಶಿಗೆ. ಎಂಟನೇ ಮನೆ ರಂಧ್ರಭಾವವಾಗಿದೆ. ಇದು ಒಂದು ಹೊಂಡ, ಇದು ಆಳ, ಇದು ರಹಸ್ಯಗಳು ಮತ್ತು ಇದು ಹಠಾತ್ತನೇ ಬರುವ ಘಟನೆಗಳ ತಾಣ. ಇಷ್ಟೊಂದು ಗ್ರಹಗಳು ಏಳನೇ ಮನೆಯಿಂದ ಹೊರಟು ಎಂಟನೇ ಮನೆಗೆ ಹೋದಾಗ ಇದರ ಅರ್ಥವೇನೆಂದರೆ ಜೀವನದ ಗಮನವು ಹೊರಗಿನಿಂದ ಸರಿದು ಒಳಗಿನ ಕಡೆಗೆ ಶಿಫ್ಟ್ ಆಗುತ್ತದೆ.
ಮೂರನೇ ಮತ್ತು ಅತ್ಯಂತ ಒಳ್ಳೆಯ ಘಟನೆ, ಗುರುವಿನ ಸುರಕ್ಷಾ ಕವಚ. ಇವೆಲ್ಲದರ ನಡುವೆ ನಿಮಗೊಂದು ದೊಡ್ಡ ನೆಮ್ಮದಿಯ ಸುದ್ದಿ ಇದೆ. ನಿಮ್ಮ ಲಗ್ನದಲ್ಲಿ, ಅಂದರೆ ನಿಮ್ಮ ಹಣೆಯ ಮೇಲೆ ದೇವಗುರು ಬೃಹಸ್ಪತಿ ವಿರಾಜಮಾನರಾಗಿದ್ದಾರೆ ಮತ್ತು ಅವರು ವಕ್ರಿ ಅವಸ್ಥೆಯಲ್ಲಿದ್ದಾರೆ. ಲಗ್ನದಲ್ಲಿ ಕುಳಿತ ಗುರು ಸವಲಕ್ಷ ದೋಷಗಳನ್ನು ನಾಶ ಮಾಡುತ್ತಾರೆ. ಗುರುವಿನ ದೃಷ್ಟಿ ನಿಮ್ಮ ಐದನೇ ಮನೆ, ಏಳನೇ ಮನೆ ಮತ್ತು ಒಂಬತ್ತನೇ ಮನೆಯ ಮೇಲೆ ಬೀಳುತ್ತಿದೆ. ಇದರ ಅರ್ಥವೇನೆಂದ್ರೆ, ಎಷ್ಟೇ ಬಿರುಗಾಳಿ ಬಂದರೂ, ಏಳನೇ ಮನೆಯಲ್ಲಿ ಎಷ್ಟೇ ಬೆಂಕಿ ಹೊತ್ತಿಕೊಂಡರೂ ಗುರು ನಿಮ್ಮನ್ನು ಬೀಳಲು ಬಿಡುವುದಿಲ್ಲ. ಯಾವಾಗ ಮೌನವಾಗಿರಬೇಕು ಮತ್ತು ಯಾವಾಗ ಮಾತನಾಡಬೇಕು ಎಂಬ ಜ್ಞಾನವನ್ನು ಅವರು ನಿಮಗೆ ನೀಡುತ್ತಾರೆ. ಇದರ ಜೊತೆಗೆ ಶನಿ ದೇವರು ನಿಮ್ಮ ಹತ್ತನೇ ಮನೆಯಲ್ಲಿ ತಮ್ಮ ಮಿತ್ರ ರಾಶಿಯಾದ ಮೀನ ರಾಶಿಯಲ್ಲಿ ಕುಳಿತು ನಿಮ್ಮನ್ನು ಕರ್ಮಠರನ್ನಾಗಿ ಕೆಲಸದಲ್ಲಿ ನಿರತ ಮಾಡುತ್ತಿದ್ದಾರೆ. ಮತ್ತು ರಾಹು ಒಂಬತ್ತನೇ ಮನೆಯಲ್ಲಿ ಕುಳಿತು ನಿಮಗೆ ಅಸಾಂಪ್ರದಾಯಿಕ ರೀತಿಯಲ್ಲಿ ಅದೃಷ್ಟದ ಬೆಂಬಲವನ್ನು ನೀಡುತ್ತಿದ್ದಾರೆ. ಇದಾಗಿದೆ ಗ್ರಹಗಳ ಸಂಪೂರ್ಣ ಲೆಕ್ಕಾಚಾರ. ವೃತ್ತಿಜೀವನ. ಈಗ ಎಲ್ಲಕ್ಕಿಂತ ಮೊದಲು ಜನವರಿ ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮ ಅತಿ ದೊಡ್ಡ ಶಕ್ತಿಯಾಗಲಿರುವ ವಿಷಯದ ಬಗ್ಗೆ ಮಾತನಾಡೋಣ. ಅದು ನಿಮ್ಮ ವೃತ್ತಿಜೀವನ ಮತ್ತು ನಿಮ್ಮ ಕೆಲಸ. ನಮ್ಮ ಡೇಟಾ ಪ್ರಕಾರ ಈ ತಿಂಗಳು ವೃತ್ತಿಜೀವನದ ದೃಷ್ಟಿಯಿಂದ ಸುವರ್ಣ ಅವಧಿ ಎಂದು ಸಾಬೀತಾಗಬಹುದು. ನೋಡಿ, ಶನಿದೇವರು ಹತ್ತನೇ ಮನೆಯಲ್ಲಿ ಕುಳಿತಿದ್ದಾರೆ. ಶನಿ ಕರ್ಮಫಲದಾತ
ಮತ್ತು ಅವರು ಮೀನರಾಶಿಯಲ್ಲಿದ್ದಾರೆ.
ಈ ಸ್ಥಿತಿಯು ಸ್ಥಿರತೆಯನ್ನು ತೋರಿಸುತ್ತದೆ. ಆದರೆ ಶನಿ ಎಂದಿಗೂ ತಟ್ಟೆಯಲ್ಲಿ ಇಟ್ಟು ಯಶಸ್ಸನ್ನು ನೀಡುವುದಿಲ್ಲ. ಅವರು ನಿಮ್ಮಿಂದ ಪರಿಶ್ರಮವನ್ನು ಕೇಳುತ್ತಾರೆ. ಈ ತಿಂಗಳು ನಿಮ್ಮ ಕೆಲಸದ ಸ್ಥಳದಲ್ಲಿ ಕೆಲಸದ ಹೊರೆ ತುಂಬಾ ಹೆಚ್ಚಾಗಿರುತ್ತದೆ. ಬಾಸ್ ಎಲ್ಲಾ ಕೆಲಸವನ್ನು ನಿಮಗೇ ನೀಡುತ್ತಿದ್ದಾರೆ ಎಂದು ನಿಮಗೆ ಅನ್ನಿಸಬಹುದು. ನಾನು ಹೆಚ್ಚು ಕಷ್ಟಪಡುತ್ತಿದ್ದೇನೆ, ಆದರೆ ಪ್ರತಿಫಲ ಈಗಲೇ ಸಿಗುತ್ತಿಲ್ಲ ಎಂದು ನಿಮಗೆ ಅನಿಸಬಹುದು. ಆದರೆ ಗಾಬರಿಯಾಗಬೇಡಿ. ಇದು ಶನಿಯ ಟ್ರೈನಿಂಗ್ ಆಗಿದೆ. ನೀವು ನಿರುದ್ಯೋಗಿಯಾಗಿದ್ದರೆ ಜನವರಿ ಮೊದಲ ಹದಿನೈದು ದಿನಗಳಲ್ಲಿ ಉದ್ಯೋಗ ಸಿಗುವ ನೂರು ಪ್ರತಿಶತ ಸಾಧ್ಯತೆಗಳಿವೆ ಎಂದು ಡೇಟಾ ಹೇಳುತ್ತದೆ. ಹೌದು, ನೂರುತ್ತದೆ. ಹೌದು, ನೂರು ಶೇಕಡ. ಯಾಕೆ? ಯಾಕೆಂದರೆ ಸೂರ್ಯ ಮತ್ತು ಮಂಗಳ ನಿಮ್ಮ ಕೇಂದ್ರ ಸ್ಥಾನದಲ್ಲಿದ್ದಾರೆ. ಇದು ರಾಜಯೋಗದಂತಹ ಫಲವನ್ನು ನೀಡುತ್ತದೆ. ಆದ್ದರಿಂದ ನಿಮ್ಮ ಯಾವುದೇ ಇಂಟರ್ವ್ಯೂ ಜನವರಿ ಒಂದರಿಂದ ಹದಿನಾಲ್ಕರ ನಡುವೆ ಇದ್ದರೆ ನಿಮ್ಮ ಸಂಪೂರ್ಣ ಶ್ರಮ ಹಾಕಿ ಯಶಸ್ಸು ನಿಮ್ಮದಾಗುತ್ತದೆ. ಸರ್ಕಾರಿ ಉದ್ಯೋಗಕ್ಕೆ ತಯಾರಿ ನಡೆಸುವವರಿಗೂ ಈ ಸಮಯ ವರದಾನವಾಗಿದೆ. ವ್ಯಾಪಾರಿಗಳಿಗೆ, ಸ್ನೇಹಿತರೆ, ನಿಮ್ಮ ಏಳನೇ ಮನೆಯಲ್ಲಿ ನಾಲ್ಕು ಗ್ರಹಗಳಿವೆ. ಇದರ ಒಂದು ಅರ್ಥವೇನೆಂದರೆ ವ್ಯಾಪಾರವು ತುಂಬಾ ವೇಗವಾಗಿ ನಡೆಯುತ್ತದೆ.
ಗ್ರಾಹಕರ ನೂಕುನುಗ್ಗಲು ಉಂಟಾಗಬಹುದು.
ಆದರೆ ಇದರ ಒಂದು ಅಡ್ಡ ಪರಿಣಾಮವೂ ಇದೆ. ಇದನ್ನು ನಾವು ಕನ್ಫ್ಯೂಷನ್ ಆಫ್ ಪ್ಲೆಂಟಿ ಎನ್ನುತ್ತೇವೆ. ನಿಮ್ಮ ತಲೆಯಲ್ಲಿ ಒಂದೇ ಬಾರಿಗೆ ಹತ್ತು ಐಡಿಯಾಗಳು ಬರುತ್ತವೆ. ನಾನು ಈ ಹೊಸ ಪ್ರಾಡಕ್ಟ್ ಲಾಂಚ್ ಮಾಡ್ಲೆ? ನಾನು ಆ ಪಾರ್ಟ್ನರ್ ಜೊತೆ ಸೇರಿಕೊಳ್ಳಲೆ? ಇಷ್ಟೊಂದು ಗ್ರಹಗಳು ನಿಮ್ಮನ್ನು ಗೊಂದಲಕ್ಕೀಡು ಮಾಡ್ತವೆ. ನನ್ನ ಸಲಹೆ ಏನೆಂದರೆ ಒಂದೇ ದಾರಿಯಲ್ಲಿ ನಡೆಯಿರಿ. ಜನವರಿ ಹದಿನೈದರವರೆಗೆ ಯಾವುದೇ ಹೊಸ ಪಾಲುದಾರಿಕೆ ಒಪ್ಪಂದಕ್ಕೆ ಸಹಿ ಹಾಕುವ ಮೊದಲು ಮೂರು ಬಾರಿ ಯೋಚಿಸಿ. ಯಾಕೆ?
ಯಾಕೆಂದರೆ ಗುರು ವಕ್ರಿಯಾಗಿದ್ದಾರೆ. ವಕ್ರಿ ಗುರು ಅಂದರೆ ನೀವು ಹಳೆಯ ವಿಷಯಗಳನ್ನು ಪರಾಮರ್ಶಿಸಬೇಕು, ಹೊಸ ವಿಷಯಗಳಿಗೆ ಧುಮುಕುವುದರಿಂದ ತಪ್ಪಿಸಿಕೊಳ್ಳಬೇಕು. ಜನವರಿ ಹದಿನೈದರ ನಂತರ ಗ್ರಹಗಳು ಎಂಟನೇ ಮನೆಗೆ ಹೋದಾಗ Business ವೇಗ ಸ್ವಲ್ಪ ಕಡಿಮೆಯಾಗಬಹುದು, ಪೇಮೆಂಟ್ಸ್ ಸಿಲುಕಿಕೊಳ್ಳಬಹುದು. ಆ ಸಮಯದಲ್ಲಿ ನೀವು ತಾಳ್ಮೆಯಿಂದಿರಬೇಕು. ಹಣಕಾಸು. ಹಣದ ವಿಚಾರದಲ್ಲಿ ಪರಿಸ್ಥಿತಿ ತುಂಬಾ ಆಸಕ್ತಿದಾಯಕವಾಗಿದೆ. ನಿಮ್ಮ ಒಂಬತ್ತನೇ ಮನೆಯಲ್ಲಿ ರಾಹು ಕುಳಿತಿದ್ದಾರೆ. ಒಂಬತ್ತನೇ ಮನೆ ಅದೃಷ್ಟದ್ದು. ರಾಹು ಅಲ್ಲಿ ಅನಿರೀಕ್ಷಿತ ಕೆಲಸಗಳನ್ನು ಮಾಡುತ್ತಾರೆ. ಇದರರ್ಥ ನೀವು ಊಹಿಸದ ಕಡೆಯಿಂದ ನಿಮಗೆ ಹಣ ಸಿಗಬಹುದು. ಯಾವುದೋ ಹಳೆಯ ಪಾಲಿಸಿ, ಯಾವುದೋ ಹಳೆಯ ಹೂಡಿಕೆ ಅಥವಾ ಹಠಾತ್ ಯಾವುದೋ ದೊಡ್ಡ ಆರ್ಡರ್. ಮುಖ್ಯವಾಗಿ ತಿಂಗಳ ದ್ವಿತೀಯಾರ್ಧದಲ್ಲಿ ಮಂಗಳ ಎಂಟನೇ ಮನೆಯಲ್ಲಿ ಉಚ್ಛ್ರಾಯ ಸ್ಥಿತಿಗೆ ತಲುಪಿದಾಗ ವಿಪರೀತ ರಾಜಯೋಗದ ಸ್ಥಿತಿ ಉಂಟಾಗುತ್ತದೆ. ಎಂಟನೇ ಮನೆ ಬೇರೆಯವರ ಹಣದ ಮನೆಯೂ ಹೌದು. ಆದ್ದರಿಂದ ನಿಮಗೆ ಲೋನ್ ಸಿಗಬಹುದು ಅಥವಾ ಇನ್ಶೂರೆನ್ಸ್ ಹಣ ಸಿಗಬಹುದು. ಆದರೆ ಒಂದು ಎಚ್ಚರಿಕೆಯೂ ಇದೆ. ಎಂಟನೇ ಮನೆ ಹಠಾತ್ ಖರ್ಚುಗಳ ಮನೆಯೂ ಹೌದು. ವಾಹನ ದುರಸ್ತಿ ಅಥವಾ ಆರೋಗ್ಯ ಸಮಸ್ಯೆಗಳಿಗೆ ಹಣ ಹೋಗಬಹುದು. ಆದ್ದರಿಂದ ಹಣ ಬಂದ ತಕ್ಷಣ ಅದನ್ನು ಎಲ್ಲಾದರೂ ಸುರಕ್ಷಿತವಾಗಿ ಹೂಡಿಕೆ ಮಾಡಿ. ಸಂಬಂಧಗಳು. ಈಗ ನಾವು ನೀವು ಹೆಚ್ಚು ಎಚ್ಚರಿಕೆಯಿಂದ ನಡೆಯಬೇಕಾದ ಭಾಗಕ್ಕೆ ಬರೋಣ. ಅದೇ ನಿಮ್ಮ ಸಂಬಂಧಗಳು, ನಿಮ್ಮ ಪ್ರೀತಿ ಮತ್ತು ನಿಮ್ಮ ವೈವಾಹಿಕ ಜೀವನ. ಸ್ನೇಹಿತರೆ, ನಾನು ನಿಮಗೆ ಸುಳ್ಳು ಸಮಾಧಾನ ನೀಡುವುದಿಲ್ಲ. ಜನವರಿ ತಿಂಗಳು ಸಂಬಂಧಗಳಿಗೆ ಒಂದು ಟೆಸ್ಟ್ ಆಗಿದೆ, ಒಂದು ಪರೀಕ್ಷೆಯಾಗಿದೆ. ನೆನಪಿದೆ, ನಾನು ಆರಂಭದಲ್ಲಿ ನಿಮ್ಮ ಏಳನೇ ಮನೆಯಲ್ಲಿ ಸೂರ್ಯ ಮತ್ತು ಮಂಗಳ ಕುಳಿತಿದ್ದಾರೆ ಎಂದು ಹೇಳಿದ್ದೆ. ಸೂರ್ಯ ರಾಜ ಮತ್ತು ಮಂಗಳ ಸೇನಾಪತಿ ಮತ್ತು ಏಳನೇ ಮನೆ ಧನು ರಾಶಿಯದ್ದಾಗಿದೆ. ಇದು ಅಗ್ನಿತತ್ವದ ರಾಶಿಯಾಗಿದೆ. ಇದರರ್ಥ ತುಂಬಾ ಹೆಚ್ಚು ಬೆಂಕಿ. ಈ ತಿಂಗಳು ನಿಮ್ಮ ಮತ್ತು ನಿಮ್ಮ ಜೀವನ ಸಂಗಾತಿಯ ನಡುವೆ ಅಹಂನ ಘರ್ಷಣೆ ಆಗುವ ಪ್ರಬಲ ಸಾಧ್ಯತೆ ಇದೆ. ನಮ್ಮ ಡೇಟಾದಲ್ಲಿ ಒಂದು ಸುಂದರ ಉದಾಹರಣೆ ನೀಡಲಾಗಿದೆ, ಸಿಂಹ ಮತ್ತು ಚಿರತೆಯ ಸ್ಥಿತಿ. ನೀವೇನೂ ಕಡಿಮೆ ಇಲ್ಲ ಮತ್ತು ನಿಮ್ಮ ಸಂಗಾತಿಯು ಈ ಸಮಯದಲ್ಲಿ ತುಂಬಾ ಶಕ್ತಿಶಾಲಿಯಾಗಿದ್ದಾರೆ. ಇಬ್ಬರಿಗೂ ನಾನೇ ಸರಿ, ನನ್ನ ಮಾತೇ ನಡೆಯಬೇಕು ಎಂದು ಅನ್ನಿಸುತ್ತದೆ. ನಿಮ್ಮ ಸಂಗಾತಿಯ ಸ್ವಭಾವವು ತುಂಬಾ ಕಿರಿಕಿರಿ, ಮೂಡಿ ಮತ್ತು ಕೋಪದಿಂದ ಕೂಡಿರಬಹುದು. ಸಣ್ಣ ವಿಷಯಕ್ಕೆ ದೊಡ್ಡ ಜಗಳವಾಗಬಹುದು. ಆದರೆ ಇಲ್ಲೊಂದು ಭರವಸೆಯ ಕಿರಣವೂ ಇದೆ. ಆ ಕಿರಣವೇ ಬೃಹಸ್ಪತಿ. ನಿಮ್ಮ ಲಗ್ನದಲ್ಲಿ ಕುಳಿತಿರುವ ಗುರು ಏಳನೇ ಮನೆಯನ್ನು ನೋಡುತ್ತಿದ್ದಾರೆ. ಗುರುವಿನ ದೃಷ್ಟಿಯಲ್ಲಿ ಅಮೃತ ಇರುತ್ತದೆ. ಇದರರ್ಥ ಜಗಳಗಳಾಗುತ್ತವೆ, ಬಿಸಿ ಬಿಸಿ ಮಾತುಗಳಾಗುತ್ತವೆ, ಆದರೆ ಸಂಬಂಧ ಮುರಿಯುವುದಿಲ್ಲ. ಗುರುವಿನ ಜ್ಞಾನ ನಿಮ್ಮನ್ನು ಕಾಪಾಡುತ್ತದೆ. ನನ್ನ ಸಲಹೆ ಏನೆಂದರೆ, ಎದುರಿಗಿರುವವರು ಕೋಪಗೊಂಡಿರುವುದನ್ನು ನೀವು ನೋಡಿದಾಗ ನೀವು ಶಾಂತರಾಗಿಬಿಡಿ.
ಎರಡು ಕತ್ತಿಗಳು ಒಂದೇ ಒರೆಯಲ್ಲಿ ಇರಲು ಸಾಧ್ಯವಿಲ್ಲ. ಮೌನವೇ ಈ ತಿಂಗಳು ನಿಮ್ಮ ಅತಿದೊಡ್ಡ ಅಸ್ತ್ರವಾಗಿದೆ. ಯಾರು ರಿಲೇಶನ್ಶಿಪ್ನಲ್ಲಿದ್ದಾರೋ ಅಥವಾ ಸಿಂಗಲ್ ಆಗಿದ್ದಾರೋ ಅವರಿಗೆ ಜನವರಿ ಹದಿನಾಲ್ಕರವರೆಗಿನ ಸಮಯ ತುಂಬಾ ವಿಶೇಷವಾಗಿದೆ. ಯಾಕೆ? ಯಾಕೆಂದರೆ ನಿಮ್ಮ ಐದನೇ ಮನೆಯ ಒಡೆಯ ಶುಕ್ರ ಏಳನೇ ಮನೆಯ ಮನೆಯಲ್ಲಿ ಕುಳಿತಿದ್ದಾನೆ ಮತ್ತು ಲಗ್ನದ ಒಡೆಯ ಬುಧ ಕೂಡ ಅಲ್ಲೇ ಇದ್ದಾನೆ. ಇದನ್ನು ಲಕ್ಷ್ಮೀ ನಾರಾಯಣ ಯೋಗದಂತಹ ಪ್ರಭಾವವೆಂದು ಪರಿಗಣಿಸಬಹುದು. ನೀವು ಯಾರಿಗಾದರೂ ಪ್ರಪೋಸ್ ಮಾಡಲು ಬಯಸಿದರೆ ಜನವರಿ ಒಂದರಿಂದ ಹದಿಮೂರರ ನಡುವೆ ಮಾಡಿಬಿಡಿ. ಉತ್ತರ ಹೌದು ಎಂದು ಬರುವ ಸಾಧ್ಯತೆ ಹೆಚ್ಚಿದೆ.
ಆದರೆ ಜನವರಿ ಹದಿನಾಲ್ಕರ ನಂತರ ಶುಕ್ರ ಎಂಟನೇ ಮನೆಗೆ ಹೋದಾಗ ಪರಿಸ್ಥಿತಿ ಬದಲಾಗುತ್ತದೆ.
ಎಂಟನೇ ಮನೆ ಗೌಪ್ಯತೆಯದ್ದು. ನಿಮ್ಮ ಸಂಗಾತಿ ನಿಮ್ಮಿಂದ ಏನನ್ನಾದರೂ ಮುಚ್ಚಿಡಬಹುದು ಅಥವಾ ನೀವು ಅವರಿಂದ ಏನನ್ನಾದರೂ ಮುಚ್ಚಿಡಬಹುದು. ಸಂಶಯ ಎಂಬ ಹುಳ ನಿಮ್ಮ ಸಂಬಂಧವನ್ನು ಹಾಳು ಮಾಡಬಹುದು. ಮಿಥುನ ರಾಶಿಯವರ ತಲೆ ಹೇಗಿದ್ದರೂ ತುಂಬಾ ವೇಗವಾಗಿ ಓಡುತ್ತದೆ. ನೀವು ಅತಿಯಾಗಿ ಯೋಚಿಸುತ್ತೀರಿ. ನನ್ನ ಸಲಹೆ, ಪತ್ತೇದಾರಿ ಆಗಬೇಡಿ. ಮನಸ್ಸಿನಲ್ಲಿ ಯಾವುದೇ ಪ್ರಶ್ನೆ ಇದ್ದರೆ ನೇರವಾಗಿ ಕೇಳಿಬಿಡಿ. ಗೃಹಿಣಿಯರಿಗೆ ಈಗ ನಾನು ವಿಶೇಷವಾಗಿ ಗೃಹಿಣಿಯರಾಗಿರುವ ನಮ್ಮ ತಾಯಂದಿರು ಮತ್ತು ಸಹೋದರಿಯರೊಂದಿಗೆ ಮಾತನಾಡಲು ಬಯಸುತ್ತೇನೆ. ನೋಡಿ, ಸಾಮಾನ್ಯವಾಗಿ ರಾಶಿಫಲದಲ್ಲಿ ಜನರು ವೃತ್ತಿಜೀವನ ಮತ್ತು ಹಣದ ಬಗ್ಗೆ ಮಾತನಾಡುತ್ತಾರೆ. ಆದರೆ ಮನೆಯ ಆಧಾರ ಸ್ತಂಭ ನೀವೇ ಆಗಿದ್ದೀರಿ. ನೀವು ತೊಂದರೆಯಲ್ಲಿರೆ ಇಡೀ ಮನೆ ಅಲುಗಾಡುತ್ತದೆ. ಮಿಥುನ ರಾಶಿಯ ಗೃಹಿಣಿಯರಿಗೆ ಜನವರಿ ಎರಡು ಸಾವಿರ ಇಪ್ಪತ್ತಾರು ಏನು ತಂದಿದೆ ಎಂಬುದನ್ನು ಬಹಳ ಗಮನವಿಟ್ಟು ಕೇಳಿ. ಸ್ನೇಹಿತರೆ, ನಿಮಗಾಗಿ ಈ ತಿಂಗಳು ತಾಳ್ಮೆ ಮತ್ತು ನಿರ್ವಹಣೆಯ ತಿಂಗಳಾಗಿದೆ.
ಮೊದಲನೇ ಮಾತು,
ಶನಿ ದೇವರು ನಿಮ್ಮ ಹತ್ತನೇ ಮನೆಯಲ್ಲಿ ಕುಳಿತಿದ್ದಾರೆ. ಜ್ಯೋತಿಷ್ಯದಲ್ಲಿ ಹತ್ತನೇ ಮನೆ ಕೇವಲ ಆಫೀಸ್ ಮಾತ್ರವಲ್ಲ, ಅದು ನಮ್ಮ ಕರ್ಮದ ಮನೆಯಾಗಿದೆ. ಒಬ್ಬ ಗೃಹಿಣಿಗೆ ಆಕೆಯ ಮನೆಯೇ ಆಕೆಯ ಕಾರ್ಯಕ್ಷೇತ್ರ. ಶನಿಯ ಈ ಸ್ಥಿತಿಯು ಈ ತಿಂಗಳು ನಿಮ್ಮ ಮೇಲೆ ಮನೆಯ ಜವಾಬ್ದಾರಿಗಳು ತುಂಬಾ ಹೆಚ್ಚಾಗಲಿವೆ ಎಂದು ಹೇಳುತ್ತಿದೆ. ಮನೆಯಲ್ಲಿ ಯಾವುದಾದರೂ ಕೆಲಸ ಬರಬಹುದು, ಅತಿಥಿಗಳ ಓಡಾಟವಿರಬಹುದು ಅಥವಾ ಕುಟುಂಬದ ಹಿರಿಯರ ಸೇವೆಯಲ್ಲಿ ನಿಮ್ಮ ಇಡೀ ಸಮಯ ಕಳೆಯಬಹುದು. ನಾನು ಬೆಳಿಗ್ಗೆಯಿಂದ ಸಂಜೆಯವರೆಗೆ ದುಡಿಯುತ್ತಿದ್ದೇನೆ, ಆದರೆ ಯಾರೂ ನನ್ನ ಕೆಲಸವನ್ನು ಮೆಚ್ಚುತ್ತಿಲ್ಲ ಎಂದು ನಿಮಗೆ ಅನ್ನಿಸಬಹುದು. ಇದು ಶನಿಯ ಪ್ರಭಾವ. ಅವರು ನಿಮ್ಮನ್ನು ದಣಿಸುತ್ತಾರೆ, ಆದರೆ ನೆನಪಿಡಿ, ಈ ಸೇವೆ ವ್ಯರ್ಥವಾಗುವುದಿಲ್ಲ. ಎರಡನೇ ಮಾತು, ನಾನು ಆಗಲೇ ಸಂಬಂಧಗಳ ವಿಭಾಗದಲ್ಲಿ ಹೇಳಿದಂತೆ ನಿಮ್ಮ ಪತಿಯ ಮನೆಯಲ್ಲಿ ಬೆಂಕಿ ಬಿದ್ದಿದೆ. ಸೂರ್ಯ ಮತ್ತು ಮಂಗಳ ಅಲ್ಲಿದ್ದಾರೆ. ಇದರ ನೇರ ಪರಿಣಾಮ ನಿಮ್ಮ ಮೇಲೆ ಆಗುತ್ತದೆ. ಜನವರಿ ಮೊದಲ ಹದಿನೈದು ದಿನಗಳು ನಿಮ್ಮ ಪತಿಯ ಸಮ್ಮ ಪತಿಯ ಸ್ವಭಾವ ತುಂಬಾ ದಬ್ಬಾಳಿಕೆಯ ಅಥವಾ ಕೋಪದಿಂದ ಕೂಡಿರಬಹುದು. ಅವರು ಆಫೀಸ್ ಒತ್ತಡವನ್ನು ಮನೆಗೆ ತರಬಹುದು.
ಇಲ್ಲಿ ನೀವು ಗುರುವಿನ ಪಾತ್ರವನ್ನು ನಿರ್ವಹಿಸಬೇಕು.
ನಿಮ್ಮ ಲಗ್ನದಲ್ಲಿ ಗುರು ಇದ್ದಾರೆ. ಇದರರ್ಥ ತಿಳುವಳಿಕೆ ನಿಮ್ಮಲ್ಲಿದೆ, ಅವರ ಬಳಿಯಲ್ಲ. ಅವರು ಬೆಂಕಿಯಾಗಿದ್ದರೆ ನೀವು ನೀರಾಗಬೇಕಾಗುತ್ತದೆ. ನೀವು ತಿರುಗಿ ಉತ್ತರ ನೀಡಿದರೆ ಮನೆಯ ವಾತಾವರಣ ಕೆಡುತ್ತದೆ. ಮೂರನೇ ಮಾತು, ಜನವರಿ ಹದಿನೈದರ ನಂತರ ಗ್ರಹಗಳು ಎಂಟನೇ ಮನೆಗೆ ಹೋದಾಗ ನೀವು ನಿಮ್ಮ ಅತ್ತೆ ಮಾವಂದಿರ ಕಡೆಯವರ ಬಗ್ಗೆ ಸಸುರಾಲ್ ಎಚ್ಚರಿಕೆಯಿಂದಿರಬೇಕು.
ಅತ್ತೆ ಅಥವಾ ನಾದಿನಿಯೊಂದಿಗೆ ಯಾವುದಾದರೂ ಹಳೆಯ ಮಾತು ಮತ್ತೆ ಕೆದಕಬಹುದು. ಡೇಟಾ ಹೇಳುತ್ತದೆ, ಗೌಪ್ಯತೆಯನ್ನು ಕಾಪಾಡಿಕೊಳ್ಳಿ. ನಿಮ್ಮ ಮನೆಯ ಮಾತು, ನಿಮ್ಮ ಪತಿಯ ಮಾತು ಅಥವಾ ನಿಮ್ಮ ಆರ್ಥಿಕ ಸ್ಥಿತಿಯ ಮಾತನ್ನು ನೆರೆಹೊರೆಯವರು ಅಥವಾ ಸಂಬಂಧಿಕರೊಂದಿಗೆ ಹಂಚಿಕೊಳ್ಳಬೇಡಿ. ನೀವು ಹೇಳಿದ ಒಂದು ಸಣ್ಣ ಮಾತನ್ನು ದೊಡ್ಡದು ಮಾಡಿ ಪ್ರಸ್ತುತಪಡಿಸಬಹುದು. ಸಂಕ್ಷಿಪ್ತವಾಗಿ ನನ್ನ ಸಲಹೆ ಇಷ್ಟೇ. ಈ ತಿಂಗಳು ನೀವು ಮನೆಯ ಶಾಕ್ ಅಬ್ಸಾರ್ಬರ್ ಆಗಿದ್ದೀರಿ. ಆಘಾತಗಳು ತಗಲುತ್ತವೆ, ಆದರೆ ನೀವು ನಿಮ್ಮ ತಿಳುವಳಿಕೆಯಿಂದ ಎಲ್ಲವನ್ನೂ ನಿಭಾಯಿಸುತ್ತೀರಿ. ಕೇವಲ ನಿಮ್ಮ ಆರೋಗ್ಯ ಮತ್ತು ಸೊಂಟದ ನೋವಿನ ಬಗ್ಗೆ ಗಮನವಿರಲಿ.
ಆರೋಗ್ಯ ಮತ್ತು ವಿದ್ಯಾರ್ಥಿಗಳು. ಮುಂದೆ ಸಾಗೋಣ ಮತ್ತು ಆರೋಗ್ಯ ಹಾಗೂ ವಿದ್ಯಾರ್ಥಿಗಳ ಬಗ್ಗೆ ಮಾತನಾಡೋಣ. ಆರೋಗ್ಯದ ವಿಷಯದಲ್ಲಿ ಈ ತಿಂಗಳು ಎರಡು ಭಾಗಗಳಲ್ಲಿ ಹಂಚಿಹೋಗಿದೆ. ಜನವರಿ ಹದಿನೈದರವರೆಗೆ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತದೆ. ಲಗ್ನಾಧಿಪತಿ ಬುಧ ಕೇಂದ್ರದಲ್ಲಿರುವುದರಿಂದ ನೀವು ಚೈತನ್ಯದಿಂದ ಇರುತ್ತೀರಿ. ಆದರೆ ಜನವರಿ ಹದಿನೈದರ ನಂತರ ನೀವು ತುಂಬ ಎಚ್ಚರಿಕೆಯಿಂದಿರಬೇಕು. ಏಕೆ? ಏಕೆ ಏಕೆಂದರೆ ನಿಮ್ಮ ಲಗ್ನಾಧಿಪತಿ ಬುಧ ಮತ್ತು ರೋಗಕಾರಕ ಗ್ರಹಗಳೆಲ್ಲವೂ ಎಂಟನೇ ಮನೆಗೆ ಹೋಗುತ್ತಿವೆ. ಡೇಟಾ ಪ್ರಕಾರ ನೀವು ಈ ವಿಷಯಗಳ ಬಗ್ಗೆ ಗಮನ ಹರಿಸಬೇಕು. ಮೊದಲನೆಯದು, ಎಂಟನೇ ಮನೆಯ ಬುಧ ಚರ್ಮದ ಅಲರ್ಜಿ, ತುರಿಕೆ ಅಥವಾ ಒಣಗುವಿಕೆಯನ್ನು ನೀಡಬಹುದು. ಎರಡನೆಯದು, ಸೂರ್ಯ ಮತ್ತು ಮಂಗಳನ ಪ್ರಭಾವದಿಂದ ಆಸಿಡಿಟಿ, ಅಜೀರ್ಣ ಅಥವಾ ಹೊಟ್ಟೆಯಲ್ಲಿ ಉರಿ ಉಂಟಾಗಬಹುದು. ಮತ್ತು ಮೂರನೆಯದು, ಇದು ಎಲ್ಲಕ್ಕಿಂತ ಮುಖ್ಯವಾದದ್ದು, ಅಪಘಾತ. ಎಂಟನೇ ಮನೆಯಲ್ಲಿ ಮಂಗಳ ಉಚ್ಚ ಸ್ಥಿತಿಯಲ್ಲಿದ್ದಾರೆ. ಉಚ್ಚ ಮಂಗಳ ಶಕ್ತಿಯನ್ನೇನೋ ನೀಡುತ್ತಾನೆ, ಆದರೆ ಇದು ಪೆಟ್ಟುಪಾಟುಗಳ ಕಾರಕವೂ ಹೌದು. ನೀವು ವೇಗವಾಗಿ ವಾಹನ ಚಲಾಯಿಸುತ್ತಿದ್ದರೆ ದಯವಿಟ್ಟು ಜನವರಿ ದ್ವಿತೀಯಾರ್ಧದಲ್ಲಿ ವೇಗವನ್ನು ಕಡಿಮೆ ಇರಿಸಿ. ರಿಸ್ಕ್ ತೆಗೆದುಕೊಳ್ಳಬೇಡಿ.
ವಿದ್ಯಾರ್ಥಿಗಳಿಗೆ ಈ ತಿಂಗಳು ಮಿಶ್ರ ಫಲದಾಯಕವಾಗಿದೆ. ಆರಂಭದಲ್ಲಿ ಜನವರಿ ಹದಿಮೂರರವರೆಗೆ ಶುಕ್ರ ಮತ್ತು ಬುಧ ಜೊತೆಯಾಗಿದ್ದಾರೆ. ಆದ್ದರಿಂದ ನಿಮ್ಮ ಮನಸ್ಸು ಓದಿನಲ್ಲಿ ಇರುತ್ತದೆ. ಆರ್ಟ್ಸ್, ಮೀಡಿಯಾ ಮತ್ತು ಕ್ರಿಯೇಟಿವ್ ಕ್ಷೇತ್ರದ ವಿದ್ಯಾರ್ಥಿಗಳಿಗೆ ಸಮಯ ತುಂಬಾ ಚೆನ್ನಾಗಿದೆ. ಆದರೆ ನಂತರ ಗ್ರಹಗಳು ಎಂಟನೇ ಮನೆಗೆ ಹೋದಾಗ ಓದಿನಲ್ಲಿ ಬ್ರೇಕ್ ಬೀಳಬಹುದು ಅಥವಾ ನಿಮ್ಮ ಮನಸ್ಸು ಸಂಶೋಧನೆ ಮತ್ತು ನಿಗೂಢ ವಿಷಯಗಳಲ್ಲಿ ಹೆಚ್ಚು ತೊಡಗಬಹುದು. ನೀವು ಪಿಎಚ್ಡಿ ಮಾಡುತ್ತಿದ್ದರೆ ಈ ಸಮಯ ನಿಮಗೆ ದೊಡ್ಡ ಯಶಸ್ಸನ್ನು ತಂದುಕೊಡಬಹುದು. ಪರಿಹಾರಗಳು. ಹಾಗಾದರೆ ಸ್ನೇಹಿತರೆ, ಇದಾಗಿತ್ತು ಗ್ರಹಗಳ ಚಲನೆ. ಸಮಸ್ಯೆ ಇದ್ದರೆ ಪರಿಹಾರವೂ ಇದೆ. ನಮ್ಮ ವೈದಿಕ ಜ್ಯೋತಿಷ್ಯದಲ್ಲಿ ಪ್ರತಿ ಗ್ರಹದ ಶಾಂತಿಗೂ ಉಪಾಯಗಳಿವೆ. ಜನವರಿ ಎರಡು ಸಾವಿರ ಇಪ್ಪತ್ತಾರನ್ನು ಶುಭವಾಗಿಸಲು ನೀವು ಈ ಮೂರು ನಾಲ್ಕು ಪರಿಹಾರಗಳನ್ನು ಮಾಡಬೇಕು. ನೀವು ಇವುಗಳನ್ನು ಬರೆದಿಟ್ಟುಕೊಳ್ಳಿ. ಮೊದಲನೇ ಪರಿಹಾರ ಮಂಗಳ ಮತ್ತು ಸೂರ್ಯನಿಗಾಗಿ. ಏಳನೇ ಮನೆಯಲ್ಲಿ ಅತಿಯಾದ ಅಗ್ನಿ ಇರುವುದರಿಂದ ಮತ್ತು ನಂತರ ಮಂಗಳ ಎಂಟನೇ ಮನೆಗೆ ಹೋಗುತ್ತಿರುವುದರಿಂದ ನಾವು ಮಂಗಳನನ್ನು ಶಾಂತವಾಗಿಡುವುದು ಅತ್ಯಂತ ಅವಶ್ಯಕ. ಪ್ರತಿ ಮಂಗಳವಾರ ಹನುಮಂತನ ದೇವಸ್ಥಾನಕ್ಕೆ ಹೋಗಿ.
ಸಾಧ್ಯವಾದರೆ ಅವರಿಗೆ ಸಿಂಧೂರ ಲೇಪನ ಚೋಳ ಮಾಡಿಸಿ ಮತ್ತು ಅಲ್ಲೇ ಕುಳಿತು ಹನುಮಾನ್ ಚಾಲೀಸಾವನ್ನು ಪಠಿಸಿ. ಈ ಪರಿಹಾರವು ನಿಮ್ಮ ವೈವಾಹಿಕ ಜೀವನದ ಜಗಳಗಳನ್ನು ಕಡಿಮೆ ಮಾಡುತ್ತದೆ ಮತ್ತು ನಿಮ್ಮನ್ನು ಅಪಘಾತಗಳಿಂದಲೂ ಕಾಪಾಡುತ್ತದೆ.
ಎರಡನೇ ಪರಿಹಾರ ಬುಧನಿಗಾಗಿ. ನಿಮ್ಮ ಲಗ್ನಾಧಿಪತಿ ಬುಧ, ಅವನನ್ನು ಬಲಪಡಿಸುವುದು ಅವಶ್ಯಕ. ಪ್ರತಿ ಬುಧವಾರ ಗಣಪತಿಗೆ ಗರಿಕೆ ಹುಲ್ಲನ್ನು ಅರ್ಪಿಸಿ, ಬುಧನನ ಬೀಜ ಮಂತ್ರವನ್ನು ಜಪಿಸಿ. ಓಂ ಬ್ರಾಂ ಬ್ರೀಂ ಬ್ರೌಂ ಸ ಬುಧಾಯ ನಮಃ. ಇದನ್ನು ನೂರ ಎಂಟು ಬಾರಿ ಮಾಡಿ. ಇದು ನಿಮ್ಮ ಚರ್ಮದ ಸಮಸ್ಯೆಗಳನ್ನು ದೂರವಿಡುತ್ತದೆ ಮತ್ತು ಬಿಸ್ನೆಸ್ನಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ. ಮೂರನೇ ಪರಿಹಾರ ಶನಿ ಮತ್ತು ಮಾನಸಿಕ ಶಾಂತಿಗಾಗಿ. ಶನಿ ಹತ್ತನೇ ಮನೆಯಲ್ಲಿದ್ದಾರೆ. ಇದು ಕೆಲಸದ ಹೊರೆಯನ್ನು ಹೆಚ್ಚಿಸುತ್ತಿದೆ. ಬೆಳಿಗ್ಗೆ ಬೇಗ ಏಳಿ, ಸೂರ್ಯ ಹುಟ್ಟುವ ಮೊದಲು. ಸಾಧ್ಯವಾದರೆ ಬರಿಗಾಲಿನಲ್ಲಿ ಹಸಿರು ಹುಲ್ಲಿನ ಮೇಲೆ ನಡೆಯಿರಿ. ಇದು ನಿಮ್ಮ ಒತ್ತಡವನ್ನು ಕಡಿಮೆ ಮಾಡಲು ಅತ್ಯುತ್ತಮ ಔಷಧಿಯಾಗಿದೆ. ಮುಕ್ತಾಯ. ಕೊನೆಯದಾಗಿ ಇಷ್ಟೇ ಹೇಳುತ್ತೇನೆ, ಜನವರಿ ಎರಡು ಸಾವಿರ ಇಪ್ಪತ್ತಾರು ಒಂದು ಪರಿವರ್ತನೆಯ ತಿಂಗಳಾಗಿದೆ.
ಬದಲಾವಣೆಗೆ ಹೆದರಬೇಡಿ. ಜನವರಿ ಹದಿನೈದರವರೆಗೆ ನಿಮ್ಮ ಸಂಬಂಧಗಳನ್ನು ಕಾಪಾಡಿಕೊಳ್ಳಿ, ಅಹಂಕಾರವನ್ನು ಬದಿಗಿಡಿ ಮತ್ತು ಜನವರಿ ಹದಿನೈದರ ನಂತರ ನಿಮ್ಮ ಆರೋಗ್ಯ ಮತ್ತು ಡ್ರೈವಿಂಗ್ ಬಗ್ಗೆ ಗಮನ ಕೊಡಿ. ಬಾಕಿ ಉಳಿದಂತೆ ದೇವಗುರು ಬೃಹಸ್ಪತಿ ನಿಮ್ಮ ಲಗ್ನದಲ್ಲಿ ಕುಳಿತು ನಿಮ್ಮನ್ನು ರಕ್ಷಿಸುತ್ತಿದ್ದಾರೆ. ನಿಮ್ಮ ಆತ್ಮವಿಶ್ವಾಸವೇ ನಿಮ್ಮ ಅತಿ ದೊಡ್ಡ ಗೆಲುವು. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದೆ ಮತ್ತು ಮುಂಬರುವ ತಿಂಗಳಿಗೆ ನಿಮ್ಮನ್ನು ಸಿದ್ಧಪಡಿಸುತ್ತದೆ ಎಂದು ಭಾವಿಸುತ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಬಟನ್ ಅನ್ನು ಖಂಡಿತ ಒತ್ತಿರಿ. ನಿಮ್ಮ ಮಿಥುನ ರಾಶಿಯ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಇದನ್ನು ಹಂಚಿಕೊಳ್ಳಿ. ಶೇರ್ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ, ಏಕೆಂದರೆ ನಾವು ಪ್ರತಿ ತಿಂಗಳು ನಿಮಗಾಗಿ ಇದೇ ರೀತಿಯ ವಿಸ್ತೃತ ರಾಶಿಫಲವನ್ನು ತರುತ್ತಿರುತ್ತೇವೆ. ಕಾಮೆಂಟ್ನಲ್ಲಿ ಜೈ ಶ್ರೀ ಗಣೇಶ್ ಅಥವಾ ಹರ ಹರ ಮಹಾದೇವ್ ಎಂದು ಬರೆಯಲು ಮರೆಯಬೇಡಿ. ದೇವರು ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಮುಂದಿನ ವಿಡಿಯೋದವರೆಗೆ ನಮಸ್ಕಾರ, ಶುಭಂ ಭವತು.